মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 143. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಶ್ರೀರಾಮಕೃಷ್ಣರು ಅಥವಾ ಶ್ರೀರಾಮಕೃಷ್ಣಾನಂದರನ್ನ Swami Vivekananda ರು ಹೊಗಳ್ತಾ ಇದ್ದದ್ದನ್ನ ಗಮನಿಸಿದ್ವಿ. ಅವ್ರು ಹೇಳೋ ಹಾಗೆ ನಿಜಕ್ಕೂ ಕೂಡ ಶ್ರೀರಾಮಕೃಷ್ಣಾನಂದ ಮಠದ ಬೆನ್ನೆಲುಬು ಅಂತ ಕೊಂಡಾಡ್ತಿದ್ರು. ಸ್ವಾಮೀಜಿ ಮನಸ್ಸು ಈಗ ಮಠದಿಂದ ಹೊರಟು ಪರಿವ್ರಾಜಕರಾಗಿ ದೀರ್ಘಕಾಲ ಸುತ್ತಾಡಬೇಕು ಅಂತ ತುಂಬ ಕಾತರಗೊಂಡ್ಬಿಟ್ಟಿದೆ. ಆದರೆ ಹಾಗೆ ಮಾಡೋದಕ್ಕೆ ಅವರಿಗೆ ಬಹಳ ಕಾಲ ಸಾಧ್ಯವಿರಲಿಲ್ಲ. ಎಷ್ಟೋ ಸಲ ಹಾಗೆ ಹೊರಟಿದ್ರೂ ಕೂಡ ಕೆಲವೇ ಕೆಲವು ತಿಂಗಳಲ್ಲಿ ಹಿಂದಿರುಗಿ ಬಂದು ವಾಪಸ್ ಬರಬೇಕಾಗಿ ಬಂತು. ಪ್ರತಿ ಸಲ ಹೊರಡುವಾಗಲೂ ಕೂಡ ಇನ್ನು ನಾನು ಹಿಂದಿರುಗೋದು ಬಹಳ ವರ್ಷಗಳ ಮೇಲೆ ಅಂತ ತಮ್ಮ ಗುರುಭಾಯಿಗಳಿಗೆ ಹೇಳಿ ಹೋಗ್ತಿದ್ರು. ಆದರೆ ಒಂದಲ್ಲ ಒಂದು ಕಾರಣದಿಂದ ಹಿಂದಿರುಗಿ ಬರಬೇಕಾಗಿ ಬರ್ತಿತ್ತು. ಒಂದ್ಸಲ ಅಂತೂ ತೀವ್ರವಾಗಿ ಕಾಯಿಲೆ ಬಿದ್ದದ್ರಿಂದ ಹಿಂದಿರುಗಿ ಬಂದರು. ಇನ್ನೊಮ್ಮೆ ತಮ್ಮ ಸೋದರ ಸನ್ಯಾಸಿಗಳೊಬ್ಬರಿಗೆ ಕಾಯಿಲೆ ಇದೆ ಅನ್ನೋ ಕಾರಣದಿಂದ ಬರಬೇಕಾಯಿತು. ಮತ್ತೊಮ್ಮೆ ಶ್ರೀರಾಮಕೃಷ್ಣರ ಗೃಹಿ ಭಕ್ತ ತಮ್ಮೆಲ್ಲರ ಆಪ್ತ ಆದಂತಹ ಬಲರಾಮ್ ಬಾಬು ತೀರ್ಕೊಂಡ ಅನ್ನೋ ಸುದ್ದಿ ತಿಳಿದು ಬಂದಾಗ ಅವರು ದುಃಖಿತರಾಗಿ ಆ ಸಂದರ್ಭದಲ್ಲಿ ಬಲರಾಮನ ಕುಟುಂಬದವರನ್ನ ಸಂಧಿಸಿ ಅವರಿಗೆ ಸಾಂತ್ವನ ನೀಡೋದಕ್ಕೆ ಹಿಂದಿರುಗಿ ಬರೋದನ್ನ ನೋಡ್ತೇವೆ. ಅಂತೂ ಮುಂದೆ 1890ರಲ್ಲಿ ಬಾರಾನಗೂರ್ ಮಠವನ್ನ ಬಿಟ್ಟು ಹೊರಟು ಸಮಸ್ತ ಭಾರತದ ಸಂಚಾರವನ್ನ, ಪಶ್ಚಿಮ ದೇಶಗಳ ಜೈತ್ರ ಯಾತ್ರೆಯನ್ನ ಮುಗಿಸ್ಕೊಂಡು ಹಿಂದಿರುಗುವವರೆಗೂ 7 ವರ್ಷಗಳ ಕಾಲ ಮಠದಿಂದ ದೂರ ಉಳಿದ್ರು. ಆದರೆ ಒಂದು ದೃಷ್ಟಿಯಿಂದ ಅವರು ಹಾಗೆ ವಾಪಸ್ ಬರ್ದಲೇ ಇದ್ದದ್ದಕ್ಕೆ ಇವೆಲ್ಲ ನೆಪ ಮಾತ್ರ ಕಾರಣಗಳು ಅನ್ಬೇಕು. ನಿಜಕ್ಕೂ ಸ್ವಾಮೀಜಿಯವರು ತಮ್ಮ ಇತರ ಸೋದರ ಸನ್ಯಾಸಿಗಳ ಹಾಗೆ ನಿರ್ಯೋಚನೆಯಿಂದ ಹೊರಟು ಬಿಡೋದಕ್ಕೆ ಸಾಧ್ಯವಿರಲಿಲ್ಲ. ಅವರು ಸಂಘದ ನಾಯಕ ಅಲ್ವೇನು? ಹಾಗಾಗಿ ಮಠ ಒಂದು ಸುಸಂಘಟಿತ ಸ್ಥಿತಿಗೆ ಬರೋದಕ್ಕೆ ಮುಂಚೆ ಅವರು ಒಂದೇ ಸಲಕ್ಕೆ ಹೊರಟು ಬಿಟ್ಟಿದ್ದರೆ ಸಂಘ ನಿರ್ಮಾಣದ ಕಾರ್ಯ ಅದರ ಮಹೋದ್ದೇಶ ಕನಸಾಗಿ ಉಳಿದು ಬಿಡ್ತಿತ್ತು. ಆದರೆ ಈ ಮಠ ಹಾಗೆ ಸೋದರ ಸನ್ಯಾಸಿಗಳೊಂದಿಗೆ ತಮ್ಮ ಸಂಬಂಧವನ್ನ ಅವರು ಚಿನ್ನದ ಸರಪಳಿ ಅಂತ ಕೆಲವು ಸಲ ಭಾವಿಸ್ತಿದ್ರು. ಅಂತೂ ಕಾಲ ಪಕ್ವವಾಗದಲೇ ಪಕ್ವವಾಗಿದೆ ಅನ್ನೋವರೆಗೆ ಅವರು ಮಠಕ್ಕೆ ಆಗಾಗ ಹಿಂದಿರುಗಿ ಬರ್ತಲೇ ಇರಬೇಕಾಗಿ ಬಂತು.
ಪರಿವ್ರಾಜಕ ವಿವೇಕಾನಂದರದ್ದು ಎಲ್ಲರ ಕಣ್ಣು ಮನ ಸೆಳೆಯುವಂತಹ ವ್ಯಕ್ತಿತ್ವ. ಒಬ್ಬ ಸಾಮಾನ್ಯ ಸನ್ಯಾಸಿಯ ಹಾಗೆ ಕಾವಿ ಬಟ್ಟೆಯನ್ನು ತುಟ್ಟಿದ್ರೂ ಕೂಡ ಅವರಲ್ಲಿದ್ದಂತಹ ರಾಜ ತೇಜಸ್ಸು, ರಾಜಗಾಂಭೀರ್ಯ ಎದ್ದು ಕಾಣ್ತಿತ್ತು. ಅವರ ಸದೃಢವಾದ ಎತ್ತರದ ಮೈಕಟ್ಟು, ದಷ್ಟಪುಷ್ಟವಾದಂತಹ ಅಂಗಾಂಗಗಳು, ತೇಜಃಪುಂಜವಾದಂತಹ ಕಣ್ಗಳು, ಮನೋದಾರ್ಢ್ಯವನ್ನ ಪ್ರತಿಬಿಂಬಿಸುವಂತಹ ಮುಖಲಕ್ಷಣ, ಪ್ರಭಾವಶಾಲಿಯಾದಂತಹ ಮಹಿಮೆಯನ್ನ ಸಾರಿ ಹೇಳುವ ಒಟ್ಟು ವ್ಯಕ್ತಿತ್ವ, ಆಹಾ, ಇವುಗಳು ಅವರು ಹೋದ ಕಡೆಯೆಲ್ಲ ಜನ ಅವರನ್ನೇ ದಿಟ್ಟಿಸಿ ನೋಡೋ ಹಾಗೆ ಮಾಡ್ತಿತ್ತು. ಅವರ ಶರೀರದ ಪ್ರತಿಯೊಂದು ಚಲನವಲನವೂ ಕೂಡ ನಯನ ಮನೋಹರವಾಗಿತ್ತು. ನೋಡಿದ ತಕ್ಷಣ ಕುತೂಹಲ ಮಿಶ್ರಿತ ಗೌರವ ಭಕ್ತಿಗಳ ಭಾವವನ್ನು ಎಬ್ಬಿಸುವ ವ್ಯಕ್ತಿತ್ವ. ಕೈಯಲ್ಲಿ ದಂಡ, ಕಮಂಡಲು, ಹಾಗೆ ಒಂದು ಪುಟ್ಟ ಗಂಟು. ಗಂಟಲ್ಲಿ ಎರಡು ಪುಸ್ತಕಗಳು, ಒಂದು ಭಗವದ್ಗೀತೆ, ಇನ್ನೊಂದು the imitation of Christ, ಅಂದರೆ ಕ್ರಿಸ್ತನ ಅನುಸರಣೆ. ಇವಿಷ್ಟನ್ನ ಹಿಡಿದುಕೊಂಡು ಈಗ ಕಾಷಾಯ ವಸ್ತ್ರಧಾರಿಯಾದಂತಹ ಸ್ವಾಮೀಜಿ ಶಾಂತವಾಗಿ ಗಂಭೀರ ಮುಖಮುದ್ರೆಯನ್ನು ಧರಿಸಿ, ಆದರೆ ಹೃದಯದಲ್ಲಿ ಪರಮ ಉಲ್ಲಾಸದಿಂದ ಪರಿವ್ರಾಜಕರಾಗಿ ಸಾಕ್ತಾ ಇದ್ದಾರೆ. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.